ನಮಸ್ತೆ ಸ್ನೇಹಿತರೆ, ಇಂದಿನ ಕಥೆಯ ಹೆಸರು ನಾಯಿ ಬುದ್ಧಿ. ಒಂದಾನೊಂದು ಊರಿನಲ್ಲಿ ಎರಡು ನಾಯಿಗಳು ತಾವು ಒಳ್ಳೆಯ ಗೆಳೆಯರೆಂದು ಅಂದುಕೊಂಡಿದ್ದವು. ಒಂದು ಬಿಳಿ ಬಣ್ಣದ್ದು, ಇನ್ನೊಂದು ಕಪ್ಪು ಬಣ್ಣದ ನಾಯಿ. ಒಂದು ದಿನ ಕರಿಯ ಮತ್ತು ಬಿಳಿಯ ಎರಡೂ ಸೇರಿ ಊರಿನ ಹೊರಗಡೆ ಹೋಗಿ ಏನಾದ್ರೂ ಬೇಟೆಯಾಡೋಣ ಅಂತ ಯೋಚನೆ ಮಾಡಿದ್ವು. ಅವರು ಆರಾಮಾಗಿ ಆಟ ಆಡ್ಕೊಂಡು ಕಾಡೆಲ್ಲ ಸುತ್ತಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಅಲ್ಲೇ ಒಂದು ಹತ್ತಿರದ ಪೊದೆಯಲ್ಲಿ ಒಂದು ಸದ್ದು ಕೇಳಿಸ್ತು. ಓ, ಯಾರೋ ಬೇಟೆಗಾರ ಇರಬೇಕು ಅಂತ ಅವರು ಜಾಗೃತರಾದ್ರು. ಬೇಟೆಗಾರ ಹೋಗಿದ್ದಾದ್ಮೇಲೆ ಒಮ್ಮೆ ಆ ಪೊದೆಯನ್ನ ದಾಟಿ ಮುಂದೆ ಬರ್ತಿರ್ಬೇಕಾದ್ರೆ ಅಲ್ಲಿ ಒಂದು ಕಾಡು ಕೋಳಿ ಕಾಣಿಸ್ತಾ ಅವಕ್ಕೆ. ಒಂದೇ ಹಕ್ಕಿ ಎರಡು ನಾಯಿಗಳ ಬಾಯಲ್ಲಿ ಅದು ತನ್ನ ಬೇಟೆ ತನ್ನ ಬೇಟೆ ಅಂತ ಕಿತ್ತಾಡತೊಡಗಿದವು. ಒಂದು ನಾಯಿ ನನ್ನ ಬೇಟೆ ಅಂತ, ಇನ್ನೊಂದು ನಾಯಿ ನನ್ನ ಬೇಟೆ ಅಂತ ಅವೇ ಜಗಳಾಡೋದಕ್ಕೆ ಶುರು ಮಾಡಿದವು. ಇವುಗಳ ನಡುವೆ ಅಲ್ಲಿಗೆ ಒಂದು ಚಿರತೆ ಬಂತು. ನಾಯಿಗಳು ಕುಯ್ ಕುಯ್ ಅಂತ ದೂರ ಓಡಿದವು. ಆಗ ಏನಾಯ್ತು, ಆ ಚಿರತೆ ಬಂದು ಕೋಳಿನ ಎತ್ಕೊಂಡು ಹೊರಟೋದ್ವು. ಅದಕ್ಕೆ ನಾಯಿಗಳು ಮತ್ತೆ ಜಗಳಾಡೋದಕ್ಕೆ ಶುರು ಮಾಡಿದ್ವು. ಇದಕ್ಕೆಲ್ಲ ನೀನೇ ಕಾರಣ, ಹೀಗಾಗೋದಕ್ಕೆ ನೀನೇ ಕಾರಣ ಅಂತ ಕಪ್ಪು ನಾಯಿ, ಹೀಗಾಗೋದಕ್ಕೆ ನೀನೇ ಕಾರಣ ಅಂತ ಬಿಳಿ ನಾಯಿ. ಒಬ್ಬರ ಮೇಲೊಬ್ಬರು ದೋಷಾರೋಪಣೆ ಮಾಡಿ ಇನ್ನು ಮೇಲೆ ಈ ರೀತಿ ಜಗಳ ಆಡೋದು ಬೇಡ, ಹಂಚಿಕೊಂಡು ತಿನ್ನೋಣ ಅಂತ ಒಪ್ಪಂದ ಮಾಡಿಕೊಂಡವು. ಮತ್ತೆ ಗೆಳೆತನ ಮುಂದುವರಿಸಿದವು. ಹೀಗೆ ಕಾಡಲ್ಲಿ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಒಂದು ಒಳ್ಳೆ ಭರ್ಜರಿಯಾದಂತಹ ಮೊಲ ಕಾಣಿಸ್ತು. ಎರಡೂ ನಾಯಿ ಸೇರಿ ಮೊಲನ ಆಕ್ರಮಣ ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ಮೊಲ ತಪ್ಪಿಸಿಕೊಳ್ಳೋಕಾಗುತ್ತೆ, ಅವುಗಳ ಬಾಯಿಗೆ ಸಿಕ್ಕಿ ಸತ್ತೇ ಹೋಯ್ತು. ಮತ್ತೆ ನಾಯಿಗಳು ಶುರು ಮಾಡಿದವು, ಈ ಬೇಟೆ ನನ್ನದು, ಈ ಬೇಟೆ ನನ್ನದು, ಈ ಬೇಟೆ ನನ್ನದು, ಈ ಬೇಟೆ ನನ್ನದು ಅಂತ. ನನಗೆ ಜಾಸ್ತಿ ಬೇಕು ಅಂತ ಕಪ್ಪು ನಾಯಿ, ನನಗೆ ಜಾಸ್ತಿ ಬೇಕು ಅಂತ ಬಿಳಿ ನಾಯಿ. ಇವುಗಳ ಮಧ್ಯೆ ಈ ಕಡೆ ಒಂದು ಕಳ್ಳ ನರಿಯೊಂದು ಆ ಸತ್ತ ಮೊಲವನ್ನ ನೋಡ್ತು. ಹಾಗೆ ನಾಯಿಗಳು ಜಗಳ ಆಡ್ತಾ ಇರೋದನ್ನ ಸಹ ನೋಡ್ತು. ನಿಶಬ್ದವಾಗಿ ಹೋಗಿ ಆ ಮೊಲವನ್ನ ಎತ್ಕೊಂಡು ಸದ್ದಿಲ್ಲದೆ ಓಡೋಗ್ಬಿಡ್ತು. ನಾಯಿಗಳು ಈ ಕಡೆ ಕದನದಲ್ಲಿ ಇಬ್ಬರು ಮೊಲವನ್ನು ಕಚ್ಚಿ ಎಳೆಯುವ, ನಿನಗೆ ಸಿಕ್ಕಿದ್ದು ನಿನಗೆ, ನನಗೆ ಸಿಕ್ಕಿದ್ದು ನನಗೆ ಅಂತ ತೀರ್ಮಾನ ಮಾಡಿದವು. ಮತ್ತೆ ಒಪ್ಪಂದ ಮಾಡಿಕೊಂಡು ಈ ರೀತಿ ಆಯಿತು ಅಂತ ಈ ಕಡೆ ನೋಡಿದ್ರೆ ಎಲ್ಲಿದೆ ಮೊಲ? ಆ ಕಡೆ ನರಿ ಹೊತ್ಕೊಂಡು ಹೋಗ್ತಾ ಇದೆ. ಮತ್ತೆ ಆ ನಾಯಿಗಳು ಬೇಸರದಿಂದ ನಾವಿಬ್ರು ಇನ್ಮೇಲೆ ಜಗಳ ಆಡೋದು ಬೇಡ, ಮುಂದಿನ ಬೇಟೆಗೆ ಹೋಗೋಣ ಅಂತ ಮತ್ತೆ ಮುಂದಕ್ಕೆ ಹೋದ್ವು. ಇದೇ ನಾಯಿ ಬುದ್ಧಿ ಅಂತ ಕರೆಯೋದು. ಅದಕ್ಕೆ ಹೇಳ್ತಾರೆ, ಸುಮಾರು ಜನ ಮನುಷ್ಯರದು ನಾಯಿ ಬುದ್ಧಿ ಅಂತ. ಹಂಚಿ ತಿನ್ನುವ ಗುಣ ಎಲ್ಲರಲ್ಲೂ ಇರೋದಿಲ್ಲ, ಯಾರೋ ಕೆಲವೊಬ್ಬರಲ್ಲಿ ಮಾತ್ರ ಇರ್ತದೆ. ಅದಕ್ಕೆ ಹೇಳೋದು ಪ್ರೇಕ್ಷಕರೇ, ಹಂಚಿ ತಿನ್ನುವುದರಲ್ಲಿ ಸುಖವಿದೆ, ಕಿತ್ತಾಡ್ಕೊಂಡು ತಿನ್ನೋದ್ರಲ್ಲಿ ಏನು ಮಜಾ ಇರೋದಿಲ್ಲ. ಯಾರಾದ್ರೂ ಮೂರನೇ ವ್ಯಕ್ತಿ ಬಂದು ತಿನ್ಕೊಂಡು ಹೋಗ್ತಾರೆ. ಅದಕ್ಕೆ ಹೇಳ್ತಾರೆ, ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅಂತ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.